ನಮಸ್ತೆ. ಇವತ್ತು ಗುಲಾಬಿ ಕೆಲಸ ಮುಗೀತಲ್ವ? ಇವು ಎಲೆ ಎಲ್ಲ ತೆಗಿಬೇಕಾದ್ರೆ ಮೊಗ್ಗು ಇದ್ದವು, ಅವನ್ನ ಹಂಗಂಗೆ ಬಿಟ್ಟಿದ್ದೆ. ಇವಾಗ ಅರಳಿದಾವವು ನೋಡಿ. ಎಲ್ಲ ಕಡೆಯೂ ಎಲೆ ಫುಲ್ಲು ತೆಗೆದಿದ್ದೀನಿ ನೋಡಿ. ಈ ಥರ ಎಲೆ ತೆಗೆದ್ರಿಂದ ಮೊನ್ನೆ ನನಗೆ ಒಬ್ಬರು ಕಮೆಂಟಲ್ಲಿ ಹೇಳಿದರು, ಎಲೆ ಮೇಲೆಲ್ಲ ಚುಕ್ಕೆ ಚುಕ್ಕೆ ವೈಟ್ ವೈಟ್ಗೆ ಯಾವುದೇ ಕಾಯಿಲೆ ಬರಲಿ ಗುಲಾಬಿ ಗಿಡ ನೀವು ಎಲೆ ತೆಗೆದ್ಬಿಟ್ರೆ ಚೆನ್ನಾಗಾಗುತ್ತೆ. ಆಮೇಲೆ ಇವತ್ತಿನ ಕೆಲಸ ನಾನು ದಾಸವಾಳ ಪ್ರೂನ್ ಮಾಡ್ತೀನಿ. ಸಾಮಂತಿಗೆ ಗುಲಾಬಿ ಆದಮೇಲೆ ನೆಕ್ಸ್ಟು ದಾಸವಾಳ ಪ್ರೂನಿಂಗು. ನಾನು ಯಾವ ಥರ ಪ್ರೂನಿಂಗ್ ಮಾಡ್ತೀನಿ ನೋಡಿ. ನಾನು ಹಾರ್ಡ್ ಪ್ರೂನಿಂಗ್ ಮಾಡ್ತಾಯಿಲ್ಲ. ಜಾಸ್ತಿ ಗಡ್ಡಿ ಉದ್ದ ಬೆಳೆದು ಬಾಗಿದ್ದಂಗೆ ಇರುತ್ತೆ ಇರುತ್ತಲ್ವ, ನಮಗೆ ಎಷ್ಟು ಹೈಟ್ ಬೇಕೋ ನಿಮಗೆ ಅಷ್ಟು ಹೈಟ್ ನೋಡಿ ಮಾಡ್ಬೋದು. ಹಾರ್ಡ್ ಪ್ರೂನಿಂಗ್ ಬೇಕಾದರೂ ಮಾಡ್ಕೋಬೋದು. ಹಾರ್ಡಿಂಗ್ ಹಾರ್ಡ್ ಪ್ರೂನಿಂಗ್ ಮಾಡಿಬಿಟ್ರೆ ಕೆಳಗಡೆಯಿಂದ ಬುಷಿಯಾಗಿ ಬಂದು ಗಾಳಿ ಆಡಲ್ಲ. ನಾನು ಅದರಿಂದ ಜಾಸ್ತಿ ಹಾರ್ಡ್ ಪ್ರೂನಿಂಗ್ ಮಾಡಲ್ಲ ನೋಡಿ. ಇವಾಗ ನಾನು ಎಷ್ಟು ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ. ಈ ಥರ ಮಾಡ್ಕೋಬೋದು. ನಾನಿವತ್ತು ಆ ಪ್ರೂನ್ ಮಾಡಿರೋವು ಕಟಿಂಗ್ ಯಾವುದೂ ಇಡ್ತಾ ಇಲ್ಲ, ಸಾರಿ. ಯಾಕೆಂದರೆ ನನಗೆ ಕೆಲಸ ಇರೋದ್ರಿಂದ ಅವು ಕಟಿಂಗ್ ಇಡೋಕ್ಕೆ, ಅವು ಕಟಿಂಗ್ ಇಟ್ಟಿರೋ ಇಡೋಕ್ಕೂ ಜಾಗ ಇರೋಲ್ಲ ನನಗೆ. ಸುಮ್ಮನೆ ಇಟ್ಟು ವೇಸ್ಟ್ ಆಗುತ್ತೆ ಅಂತ ನಾನು ಅವನ್ನ ಕಟ್ ಮಾಡಿ ಗೊಬ್ಬರಕ್ಕೆ ಹಾಕ್ಕೊಂಡಿದ್ದೀನಿ. ದಯವಿಟ್ಟು ಕಟಿಂಗ್ ಕೊಡಿ, ಅದು ಕೊಡಿ, ಕಟ್ ಮಾಡಿದ್ದೀರಲ್ಲ ಅಂತ ಕೇಳಬೇಡಿ. ನಾನು ವಿಡಿಯೋ ಮಾಡೇ ಸುಮಾರು ಐದಾರು ದಿನದ ಮೇಲೆ ನಿಮಗೆ ಅಪ್ಲೋಡ್ ಆಗೋದು. ಅದರಿಂದ ನಾನು ಕಟಿಂಗ್ ಈ ಸರಿ ಯಾವುದು ನಾನೂ ಇಟ್ಟಿಲ್ಲ, ಈ ಬೇರೆಯವ್ರಿಗೂ ಇಡೋಕ್ಕಾಗ್ತಾಯಿಲ್ಲ ನನಗೆ. ಇವಾಗ ನೋಡಿ, ನಾನು ಬಾಗಿರೋವೆಲ್ಲ ಕಟಿಂಗ್ ಮಾಡಿದೆ. ಈ ಥರ ಮಾಡ್ಕೊಂಡ್ರೆ ಹೊಸ ಚಿಗುರು ಬರುತ್ತೆ. ಇವಾಗ ಈ ತಿಂಗಳ ಎಂಡಷ್ಟೊತ್ತಿಗೆ ಮಾಡ್ಕೊಂಬಿಡ್ಬೇಕು. ಇನ್ನು ಜಾಸ್ತಿ ಬಿಸಿಲಾದರೆ ಮಾಡೋಕ್ಕೆ ಹೋಗಬೇಡಿ, ಮತ್ತು ಮಳೆಗಾಲದಾಗ ಮಾಡ್ಕೊಳ್ಳಿ. ಅದಾದಮೇಲೆ ನಮಗೆ ಡಿಸೆಂಬರ್ವರೆಗೂ ಹೂವು ಬರ್ತಾನೆ ಇರ್ತವೆ. ಸ್ವಲ್ಪ ಕಮ್ಮಿ ಆದ್ರೂ ಮತ್ತೆ ಚಿಗುರ್ಬಿಟ್ಟು ಮೊಗ್ಗು ಹೂವು ಸ್ಟಾರ್ಟ್ ಆಗುತ್ತೆ. ಮಧ್ಯೆ ಮಧ್ಯೆ ನಾವು ಲಿಕ್ವಿಡ್ಡು ಅಥವಾ ಗೊಬ್ಬರ, ಎಪ್ಸಮ್ ಸಾಲ್ಟು ಅಲ್ವಾ, ಬಾಳೆಹಣ್ಣಿಂದು ಲಿಕ್ವಿಡ್ಡು, ಈ ಥರ ಈರುಳ್ಳಿ ಲಿಕ್ವಿಡ್ಡು, ನಾನು ಎಷ್ಟೋ ಥರ ನಿಮಗೆ ಲಿಕ್ವಿಡ್ಗಳು ಮಾಡಿ ಮಾಡಿ ತೋರಿಸಿದ್ದೀನಿ. ಸರಿ, ತುಂಬ ಈ ವರ್ಷವೇ ನಾನು ಜಾಸ್ತಿ ಲಿಕ್ವಿಡ್ಗಳು ಮಾಡಿ ತೋರಿಸಿರೋದು. ಆ ಥರ ಲಿಕ್ವಿಡ್ಗಳು ಬದಲಾಯಿಸಿ ಬದಲಾಯಿಸಿ ಕೊಡೋದ್ರಿಂದ ಬೇಸಿಗೆ ಕಾಲದಲ್ಲಿ ನಮ್ಮ ಗಿಡಗಳು ತುಂಬ ಚೆನ್ನಾಗೂ ಬಿಡುತ್ತೆ, ಬೆಳೆಯುತ್ತೆ, ಹೂವನೂ ಬಿಡುತ್ತೆ. ಅದೇ ಥರ ನಾನು ತುಂಬ ಬಾಗಿತ್ತಲ್ವ, ಕ ಒಂದೊಂದು ಕುಡಿಯಾದರೆ ನಾವು ಓಡಾಡೋವಾಗ ತಗಲ್ಬಿಟ್ಟು ಮುರಿದೋಗವು. ಅದರಿಂದ ನಾನು ಬಾಗಿರೋವೆಲ್ಲ ಪ್ರೂನ್ ಮಾಡ್ಕೊತಾ ಇದ್ದೀನಿ. ಇದು ಕೆಳಗಡೆ ಬಾಗ್ಬಿಟ್ಟು ಜ ಒಂಥರ ಜುಮ್ಕೆ ಥರ ಬಿಡ್ತಾ ಇತ್ತಲ್ಲ, ಅದು ತುಂಬ ಉದ್ದ ಬೆಳೆದ್ಬಿಟ್ಟಿತ್ತು. ಅದನ್ನು ಮಾತ್ರ ಸ್ವಲ್ಪ ನಾನು ಹಾರ್ಡಾಗೆ ಪ್ರೂನ್ ಮಾಡ್ಕೊಂಡಿದ್ದೀನಿ. ಅದು ದಪ್ಪ ದಪ್ಪ ಬೆಳೆದಿದೆ, ಆಮೇಲೆ ತುಂಬ ಹೈಟ್ ಬೆಳೆದ್ಬಿಟ್ಟಿತ್ತು. ಅದನ್ನು ನೋಡಿ ನೋಡಿ ನಾನು ಸ್ವಲ್ಪ ಒಂದು ಲೆವೆಲಿಗೆ ಮಾಡ್ಕೊತೀನಿ. ಮತ್ತೆ ಬರೋ ವರ್ಷದಷ್ಟೊತ್ತಿಗೆ ಅದು ಮತ್ತೆ ಬೆಳ್ಕೊಂಬಿಡುತ್ತೆ. ಅದು ತುಂಬ ಉದ್ದ ಬೆಳೆದ್ರೆ ನಮಗೆ ಇಟ್ಕೊಳ್ಳೋಕ್ಕೂ ಕಷ್ಟ, ಇವಾಗ ಎತ್ತಿಡೋಕ್ಕೂ ಕಷ್ಟ ಆಗುತ್ತೆ ನೋಡಿ. ಇವಾಗ ನಿಮಗೆ ಹಳೇ ವಿಡಿಯೋದಲ್ಲಿ ಗಾರ್ಡನ್ ಇಲ್ಲೆಲ್ಲ ತುಂಬ್ದಂಗಿತ್ತಲ್ಲ, ಗಿಡಗಳು ಜಾಸ್ತಿ ಬೆಳೆದ್ಬಿಟ್ಟಿದ್ವು. ಇವಾಗ ದಾಸವಾಳನೇ ಜಾಸ್ತಿ ಇರೋದು ಈ ಸೈಡು. ಆ ದಾಸವಾಳ ಎಲ್ಲ ಪ್ರೂನ್ ಮಾಡಿದ ಮೇಲೆ ಸ್ವಲ್ಪ ಬೋಡು ಬೋಡು ಅನಿಸುತ್ತೆ. ಆಮೇಲೆ ಹೊಸ ಚಿಗುರು ಚಿಗುರ್ತಾ ಇದ್ದಾಗ ಮತ್ತೆ ಮಾಮೂಲಿ ಗಾರ್ಡನ್ ಹಸ್ರಾಗಿ ಇದಾಗುತ್ತೆ. ಇದನ್ನು ದಪ್ಪ ಕಡ್ಡಿ ಇರೋದು ಕೂಡ ನಾನು ಪ್ರೂನ್ ಮಾಡಿಬಿಟ್ಟೆ. ಇವಾಗ ಸದ್ಯಕ್ಕೆ ಯಾವುದೂ ಇಡೋದು ಬೇಡ ಅಂತ. ಇವಾಗ ಪಾಟ್ಗಳು ಇಲ್ಲ, ಬಾಟ್ಲು ಕಟ್ ಮಾಡೋಷ್ಟು ತಾಳ್ಮೆನೂ ನನಗೆ ಇವಾಗ ಇಲ್ಲ ಕೆಲಸದಲ್ಲಿ. ಇನ್ನು ತುಂಬ ಪೂರ್ತಿ ಗಾರ್ಡನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ವ. ಈಗ ಪ್ರೂನ್ ಮಾಡಾದಮೇಲೆ ಮಣ್ಣನ್ನು ಲೂಸ್ ಮಾಡಬೇಕು, ಎಲ್ಲ ಮಾಡಬೇಕು. ಈ ಎಲ್ಲ ಕೆಲಸ ಇರೋದ್ರಿಂದ ನನಗೆ ಕಟಿಂಗ್ ಇಡೋಕ್ಕಾಗ್ತಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಕಟಿಂಗ್ ಸುಮ್ಮನೆ ಬಿಸಾಕಿದ್ರು ಅಂತ ನಾನೇನು ಬಿಸಾಕಿಲ್ಲ, ಗೊಬ್ಬರಕ್ಕೆ ಹಾಕಿದ್ದೀನಿ ಅಷ್ಟೇ. ಬಿಸಾಕೋದಿದ್ರಿಗಿನ್ನ ಯಾರಿಗಾದರೂ ಇದಾದ ಅಲ್ಲಿ ಬಿಸಾಕೋಕ್ಕೂ ನಮ್ಮ ಹತ್ರ ಅಲ್ಲಿ ಸಿಮೆಂಟು ಆಮೇಲೆ ಜಲ್ಲಿ ಅಲ್ಲಿ ಇರೋದ್ರಿಂದ ಅವು ಬಿಸಾಕಿದ್ರು ವೇಸ್ಟು, ಯಾರೂ ತೊಗೊಳ್ಳಲ್ಲ ಗಲೀಜಲ್ಲಿ. ಅದರಿಂದ ನಾನು ಗೊಬ್ಬರಕ್ಕೆ ಹಾಕ್ಕೊಂಡೆ. ಒಂದೊಂದು ಗಿಡ ಮಾಡ್ತಾ ಮಾಡ್ತಾ ಈ ಥರ ಕ್ಲೀನ್ ಮಾಡಿ ಮಣ್ಣು ಲೂಸ್ ಮಾಡ್ಬೇಕಾದ್ರೆ ಯಾವ್ದಾದ್ರು ಗಿಡಗಳಿಗೆ ಪಾಟಲ್ಲಿ ಮಣ್ಣು ಕಮ್ಮಿ ಇದೆ ಅನ್ನಿಸ್ದಾಗ ನಾನು ಇವನ್ನೇ ಸಣ್ಣ ಕಟ್ ಮಾಡಿ ಅದರೊಳಗೆ ಹಾಕಿ ಮಣ್ಣು ಹಾಕಿದ್ದೀನಿ. ಅದು ಕೆಳಗಡೆ ಗೊಬ್ಬರದ ಥರನೂ ಆಗೋಗುತ್ತೆ, ಅದು ವೇಸ್ಟು ಆಗೋಲ್ಲ ಅಂತ. ನೋಡಿ, ಎಲ್ಲ ಪ್ರೂನ್ ಆದಮೇಲೆ ಆ ಪಾಟು ಯಾವುದು ಪ್ರೂನ್ ಮಾಡಿರ್ತೀನೋ ಆ ಪಾಟ್ ಆಗಿಂದಾಗಲೇ ನಾನು ಈ ಥರ ಮಣ್ಣು ಲೂಸ್ ಮಾಡಿಬಿಟ್ಟು ನೆಕ್ಸ್ಟ್ ಪಾಟ್ಗೆ ಹೋಗೋದು. ಈ ಥರ ಮಾಡೋದ್ರಿಂದನೇ ನನಗೆ ಕೆಲಸ ಮಾಡೋಕ್ಕೆ ಕಷ್ಟ ಅನಿಸಲ್ಲ. ತುಂಬ ಜನ ಅಂತ ಇರ್ತಾರೆ ಎಷ್ಟು ಇದನ್ನು ಮೇಂಟೈನ್ ಮಾಡೋದು ಕಷ್ಟ ಅಂತ. ನಾವು ಒಂದು ರೀತಿ ಈಗ ಇದೇ ಥರ ಮಾಡಬೇಕು ಇದೇ ಥರ ಮಾಡಬೇಕು ಅಂತ ನಾವು ಲೆಕ್ಕ ಹಾಕ್ಕೊಂಡು ಮಾಡಿದರೆ ಯಾವುದೂ ಕಷ್ಟ ಅನಿಸಲ್ಲ. ನೋಡಿ, ಈ ಕಡೆ ಸ್ವಲ್ಪ ದಾಸವಾಳ ಕಟಿಂಗ್ ಇಟ್ಟಿದ್ದು ನಾನು ಕ್ಲೀನ್ ಮಾಡೋ ಸಿಕ್ತು ಚಿಕ್ಕ ಚಿಕ್ಕವು, ಅವನ್ನು ಇಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ಸ್ವಲ್ಪ ಬಿಸಿಲು ಬೀಳಬೇಕು ದಾಸವಾಳಕ್ಕೆ, ಇಲ್ಲಾಂದರೆ ಮಿಲಿಬಗ್ ಜಾಸ್ತಿ ಆಗುತ್ತೆ. ಇಷ್ಟು ದಿನ ಅಲ್ಲಿ ಹಣ್ಣಿನ ಗಿಡ ಗಿಡ ದೊಡ್ಡದಾಗಿ ಬೆಳೆದಿರೋದ್ರಿಂದ ಸ್ವಲ್ಪ ಮಿಲಿಗ್ ಬಗ್ ಹಾಕಿರೋ ಗಿಡಗಳೆಲ್ಲ ತಂದು ಕಟಿಂಗೆಲ್ಲ ತಂದು ನಾನು ಈ ಸೈಡ್ ಇಟ್ಟಿದ್ದೀನಿ. ನಮ್ಮ ಮಲ್ಲಿಗೆ ಗಿಡಗಳು ಈ ಸೈಡ್ ಇಟ್ಟಾಯ್ತಲ್ವ, ಜಾಜುವಿಂದ ಇಟ್ಟಾಯಿತು. ಮಲ್ಲಿಗೆ ಗಿಡಗಳೊಂದು ಆ ಸೈಡ್ ಇಡಬೇಕು. ಕ್ಲೀನಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತೀನಲ್ಲ, ಆವಾಗ ಅಲ್ಲಿಡ್ತೀನಿ. ಈ ಥರ ಒಂದು ಸ್ವಲ್ಪ ಬದಲಾಯಿಸಿ ಬದಲಾಯಿಸಿ ಗಾರ್ಡನ್ ಇಟ್ಟರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಹೊಸ್ದಾಗಿ ಸೆಟ್ ಮಾಡ್ದಂಗೂ ಇರುತ್ತೆ. ನೋಡಿ, ಗುಲಾಬಿ ಗಿಡದಲ್ಲಿ ಬರೀ ಹೂವು ಕಾಣಿಸ್ತೈತೆ, ಎಲೆ ಒಂದು ಕಾಣಿಸಲ್ಲ. ನೋಡಿ, ಇವತ್ತು ಈ ಲೈನೆಲ್ಲ ನಾನು ಪ್ರೂನ್ ಮಾಡ್ಕೊಂಡೆ. ತುಂಬ ಮೊಗ್ಗಿರೋ ಮಾಡೋಕ್ಕೋಗಿಲ್ಲ, ತುಂಬ ಜಾಸ್ತಿ ಹೈಟು ಇಲ್ಲ ಇದು. ಅದಕ್ಕೆ ಜಾಸ್ತಿ ಮೊಗ್ಗಿರೋ ಬಿಟ್ಬಿಟ್ಟು ಸುಮಾರಾಗಿರೋ ಮೊಗ್ಗುಗಳೆಲ್ಲ ನಾನು ಮೊಗ್ಗು ಆಸೆ ಪಡೋದು ಬೇಡ ಅಂತ ಹೇಳ್ಬಿಟ್ಟು ಕಟ್ ಮಾಡಿದ್ದೀನಿ. ಈ ಥರ ನೀವು ಮೊಗ್ಗಿನ ಮೇಲೆ ಆಸೆ ಇಟ್ಕೊಂಡು ಪ್ರೂನ್ ಮಾಡ್ಕೊಂಡಿಲ್ಲ ಅಂದರೆ ಮಳೆಗಾಲದಲ್ಲಿ ಮಾಡ್ಕೋಬೋದು, ಹೂವು ಎಲ್ಲ ಬಿಟ್ಟು ಇದಾಗುತ್ತೆ. ಮಳೆಗಾಲದಲ್ಲಿ ನಾವು ಗಾರ್ಡನಲ್ಲಿ ಏನೂ ಕೆಲಸ ಮಾಡೋಕ್ಕಾಗಲ್ಲ. ಪ್ರೂನ್ ಮಾಡೋದ್ರಿಂದ ಮಳೆ ನೀರಿಗೆ ಗಿಡಗಳು ಇನ್ನೂ ಚೆನ್ನಾಗಿ ಬೆಳೀತವೆ. ನಾನು ಇವಾಗ ಈ ಸರಿ ಫೆಬ್ರವರಿಲೇ ಮಾಡ್ಕೊತಾ ಇದ್ದೀನಿ ಪ್ರೂನಿಂಗು. ಸ್ವಲ್ಪ ಲೇಟೇ ಆಯಿತು, ಈ ತಿಂಗಳೊಳಗೆ ಮಾಡ್ಕೋಬೇಕಾಗಿತ್ತು. ಫೆಬ್ರವರಿಯಿಂದ ಫೆಬ್ರವರಿ ಮುಗಿಯೋಷ್ಟೊತ್ತಿಗೆ ಮಾಡ್ಕೊಂಡ್ರೆ ಒಳ್ಳೆಯದು. ಮೀರೋದರೆ ಮಾಡ್ಕೊಳಕ್ಕೆ ಹೋಗಬೇಡಿ, ಮತ್ತು ಮಳೆಗಾಲದಾಗ ಮಾಡ್ಕೊಳ್ಳಿ. ಆಮೇಲೆ ಕಟಿಂಗು ಅಷ್ಟೇ, ಮಳೆಗಾಲದಾಗ ಇಟ್ಕೊಳ್ಳಿ. ತುಂಬ ಬಿಸಿಲಲ್ಲಿ ಇಟ್ಟರೆ ನೀವು ಅದನ್ನು ಶೇರ್ ಮ ಸೇವ್ ಮಾಡಬೇಕು, ಒಂದು ಟ್ರೇಯಲ್ಲಿ ನೀರು ಹಾಕಿ ಸೇವ್ ಮಾಡಬೇಕು. ಅದರಿಂದ ಅದು ತಾಳ್ಮೆ ಇದ್ದರೆ ಮಾತ್ರ ಕಟಿಂಗ್ ಇಟ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ನಾನು ಇಲ್ಲಿ ಕನಕಾಂಬ್ರ ಗಿಡನೂ ಇನ್ನೊಂದು ದಿನ ಕ್ಲೀನ್ ಮಾಡಿದ್ದೀನಿ. ಒಂದೊಂದು ವಿಡಿಯೋದಲ್ಲಿ ನಾನು ಎರಡೆರಡು ದಿನದ ಕೆಲಸದ್ದು.
ಶೇರ್ ಮಾಡ್ತಾಯಿದ್ದೀನಿ. ಈ ಸೈಡು ಹಣ್ಣಿಂದು ಎಲ್ಲ ಆದಮೇಲೆ ನೋಡಿ, ಇವು ಚಿಕ್ಕ ಪಾಟಲ್ಲಿದ್ವು ಗ್ರೀನ್ ಕನಕಾಂಬ್ರ, ಅವನ್ನು ರಿಪಾಟ್ ಮಾಡ್ಕೊಂಡೆ. ಈ ಥರ ಕೆಲಸ ಮಾಡ್ತಾ ಮಾಡ್ತಾನೆ ಅವನು ಮಾಡ್ತೀನಿ. ಇವು ದಾಸವಾಳ ಮಾತ್ರ ಇನ್ನೂ ರಿಪಾಟ್ ಮಾಡ್ಕೊಂಡು ಹೋಗಿಲ್ಲ. ಊರಿಂದ ತಂದಿದ್ದು ಎರಡು ಗಿಡ ಇದೆ ಒಂದರಲ್ಲಿ ಅನ್ನಲ್ಲ, ಅದು ಹೂವು ಯಾವುದು ಅಂತ ಗೊತ್ತಾಗಿಲ್ಲ. ಅದು ಅಲ್ಲದೆ ರಿಪಾಟ್ ಮಾಡಿದಾಗ ಅವ್ರು ಎತ್ತಿಡೋವಾಗ ಏನಾನ ಆದರೆ ಅಂತೇಳೋ ಬೈಕೆ ಅದೇ ಥರ ಬಿಟ್ಟಿದ್ದೀನಿ. ಅದರಲ್ಲೇ ಬೆಳೆಯೋಷ್ಟು ಬೆಳೀಲಿ, ನಿಧಾನವಾಗಿ ತೆಗೆದಾಗ ಬೇರೆ ಸಪ್ರೇಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆದರೂ ಆಗ್ಬೋದು, ಮಾಡ್ಕೊಂಡು ಮಾಡೋಣ ಅಂತ ನಾನು ಹೆಚ್ಚು ಕಮ್ಮಿ ಮಳೆಗಾಲದಲ್ಲಿ ಅವನ್ನ ರಿಪಾಟ್ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇದೆಲ್ಲ ಮುಗಿಯೋಷ್ಟೊತ್ತಿಗೆ ಬಿಸಿಲು ಜಾಸ್ತಿನೂ ಆಗೋಗುತ್ತೆ, ಅಷ್ಟೊತ್ತಿಗೆ ಗಿಡಗಳು ಮೇಲ್ಗಡೆ ಶಿಫ್ಟ್ ಮಾಡ್ತಾರಂತೆ. ಒಂದೇ ಸರಿ ಇಲ್ಲಿ ಮಡ್ಡಿ ಹಾಕ್ತೀನಿ ಅಂತ ಹೇಳ್ತಾಯಿದ್ರು. ಅದರಿಂದ ನಾನು ಸ್ವಲ್ಪ ಕ್ಲೀನಿಂಗ್ ಮಾಡಿ ಮೇಲೆ ಸೇರಿಸ್ಬಿಟ್ರೆ ವಾಸಿ ಅಂತೇಳಿ ಕೆಲಸ ಮಾಡ್ತಾಯಿದ್ದೀನಿ ಬಿಡ್ದಂಗೆ. ಇವಾಗ ನೋಡಿ ಎಲ್ಲ ಪ್ರೂನ್ ಮಾಡೋ ಮಾಡಿದ್ದೀನಿ. ಆಮೇಲೆ ರಿಪಾಟ್ ಮಾಡ್ಕೊ ಚಿಕ್ಕ ಚಿಕ್ಕ ಪಾಟಲ್ಲಿ ರಿಪಾಟ್ ಮಾಡಿ ಹೂವು ಬಿಟ್ಟಿರ್ತಾವಲ್ಲ, ಅದು ಯಾವುದು ಅಂತ ಗೊತ್ತಾದ ತಕ್ಷಣ ಅದು ಯಾವ್ದಾದ್ರು ಪಾಟ್ ಖಾಲಿ ಇದ್ದರೆ ಅದರಲ್ಲೇ ಹಾಕಿ ಅಲ್ಲೇ ಕುತ್ಕೊಂಡು ಅದನ್ನು ಸ್ವಲ್ಪ ಮಣ್ಣು ಮಧ್ಯದಲ್ಲಿ ತೆಗೆದು ಇಡ್ತಾಯಿದ್ದೀನಿ. ಪೂರ್ತಿ ಕೆಳಗಡೆ ಹಾಕ್ಕೊಂಡು ಮಣ್ಣು ಇಡ್ತಾಯಿಲ್ಲ. ಇವಾಗ ಆ ಥರ ಕೆಲಸ ಮಾಡೋಕ್ಕೆ ಆಗಲ್ಲ, ಅದರಿಂದ ಹಂಗೆ ಮಾಡ್ತಿದ್ದೀನಿ. ನೋಡಿ, ಇದು ಇಷ್ಟು ಈ ಥರ ಉದ್ದುದ್ದ ಬೆಳೆದು ಕಡ್ಡಿ ಕಡ್ಡಿ ಆಗಿರುತ್ತಲ್ಲ, ಇವನ್ನ ನೋಡಿ ಈ ಥರ ದಾರಿಗೆ ಅಡ್ಡವಾಗಿರ್ತವೆ ಇವು. ಈ ಥರ ಕಟ್ ಮಾಡಬೇಕು. ತಿರ್ಗಾ ಮಾರನೇ ದಿನ ನಾನು ಇಲ್ಲೆಲ್ಲ ಕಟ್ ಮಾಡ್ತೀನಿ. ಕಟ್ ಮಾಡಿದರೂ ಕೂಡ ಅದು ದಾರ ಕಟ್ಟಿರ್ತೀವಲ್ಲ, ಆ ದಾರನೂ ಬಿಚ್ಚಿಬಿಟ್ಟು ಕಟ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಇದು ಇವಾಗ ಸ್ವಲ್ಪ ಬೀಜ ಮಾಡಿದ್ದೆ ಅದರಲ್ಲಿ, ಅದು ಇವಾಗ ಬೀ ಸ್ವಲ್ಪ ಗಿಡ ಚೇತರಿಸ್ಕೊಳ್ತಾ ಇದೆ ನೋಡಿ. ಈ ಸೈಡ್ ಇವಾಗ ನಿಮಗೆ ಖಾಲಿ ಇತ್ತಲ್ವ, ಅಲ್ಲೆಲ್ಲ ಸಿಮೆಂಟು ಬೊಂಬು ಎಲ್ಲ ಹಾಕಿದ್ರಲ್ಲ, ಅವನ್ನೆಲ್ಲ ಈ ಥರ ಫಿಲಪ್ ಮಾಡಿದ್ದೀನಿ. ಇವಾಗ ಯಾವ ಥರ ಕಾಣಿಸುತ್ತೆ ಅಂತ ನೋಡಿ ಕಮೆಂಟ್ ಮಾಡಿ. ಇಲ್ಲಿ ಮಾತ್ರ ಸ್ವಲ್ಪ ತುಂಬ ಚಿಕ್ಕ ಜಾಗ, ಅದರಲ್ಲೇ ನಾನು ಪ್ರೂನ್ ಮಾಡ್ಕೊಂಡು ಇದು ಮಾಡ್ತಾಯಿದ್ದೀನಿ ನೋಡಿ. ಪ್ರೂನ್ ಮಾಡಿದ ಮೇಲೆ ಅಲ್ಲಿ ಗಿಡಗಳು ನಿಮಗೆ ಸ್ವಲ್ಪ ಕಮ್ಮಿ ಆಯಿತು. ನಮಸ್ತೆ.